ಮನೆಯ ಅಂಗಳದಲ್ಲಿ ನಾವು ಯಾವ ರೀತಿಯಾಗಿ ಬೆಂಡೆ, ಅಲಸಂಡೆ, ಗೆಣಸು ಇತ್ಯಾದಿಗಳನ್ನು ನೆಡಬಹುದು ಅಂತ ತೋರಿಸ್ತಾ ಇದ್ದೀನಿ. ಮಳೆಗಾಲದಲ್ಲಿ ಇದರಲ್ಲಿ ಗಿಡ ಎಲ್ಲ ಬೆಳಿಬಾರ್ದು ಅಂತ ನೋಡಿ ಶೀಟ್ ಹಾಕಿದ್ದಾರೆ.
ಮನೆಯ ಅಂಗಳದಲ್ಲಿ ಜಾಗವಿದ್ದಾಗ ದಿನನಿತ್ಯ ಬೇಕಾಗುವಂತಹ ಇಂತಹ ಸುಲಭದ ತರಕಾರಿಗಳನ್ನು ಭೂಮಿಯಲ್ಲಿ ಬೀಜವನ್ನು ಹಾಕಿ ಬೆಳೆಯುವ ಬದಲು ಈ ರೀತಿಯಾಗಿ ಈ ಗೊಬ್ಬರವನ್ನು ತಂದ ಉಳಿದ ಬ್ಯಾಗ್ಗಳಲ್ಲಿ ಮನೆಯಲ್ಲಿಯೇ ಇರುವಂತಹ ಸಗಣಿ ಗೊಬ್ಬರ, ಅಡಿಕೆ ಸಿಪ್ಪೆ ಇತ್ಯಾದಿಗಳನ್ನು ಹಾಕಿ ಬೆಳೆದ ತರಕಾರಿಯನ್ನು ಅಡುಗೆಗೆ ಉಪಯೋಗಿಸಿದಾಗ ಸಿಗುವಂತಹ ಖುಷಿ, ಆರೋಗ್ಯ ಇವೆಲ್ಲವನ್ನು ಗಮನಿಸಿದಾಗ ಮನೆಯ ಅಂಗಳದಲ್ಲಿ ಇಂತಹ ತರಕಾರಿಗಳನ್ನು ಬೆಳೆದ ಖುಷಿಯ ಕ್ಷಣವನ್ನು ನಿಮ್ಮೊಡನೆ ಹಂಚಿಕೊಳ್ಳುವ ಮನಸ್ಸಾಗಿ ಈ ವಿಡಿಯೋವನ್ನು ಮಾಡ್ತಾ ಇದ್ದೀನಿ.
ನೋಡಿ, ಇದನ್ನು ಹಬ್ಬಿಸೋಕೆ ಪ್ಲಾಸ್ಟಿಕ್ ಪೈಪನ್ನು ಈ ರೀತಿಯಾಗಿ ಚಪ್ಪರದಂಗೆ ಮಾಡಿಕೊಟ್ಟಿದ್ದಾರೆ. ಇದು ಬಿಳೆ ಬೆಂಡೆ, ಬಿಳೆ ಬೆಂಡೆ ಇದು ಎಳೆಯದೇ ಇರುವಾಗ ಈ ರೀತಿಯಾಗಿ ಹಾಕ್ಕೊಂಡ್ರೆ ಸುಮಾರು ಒಂದು ಎರಡು ಮೂರು ತಿಂಗಳ ತನಕ ಬೆಂಡೆಕಾಯನ್ನು ಕೊಯ್ಬೋದು. ಇದು ಮುಗೀತಾ ಬಂದಿರುವಂಥ ಬೆಂಡೆ ನೋಡಿ. ಪ್ರತಿ ಒಂದು ಈ ಇದರಲ್ಲೂ ಒಂದೊಂದು ಕಾಯಿ ಆಗ್ತಾ ಹೋಗ್ತಾ ಇದೆ ನೋಡಿ. ಇದು ಕಾಯಿ ಬೆಳೆದಾಗಿಂದ ಇದೆ ನೋಡಿ. ಇದೆಲ್ಲ ಒಂದೊಂದು ಗಂಟಿನಲ್ಲಿ ಒಂದೊಂದು ಬೆಂಡೆಕಾಯಿ ಅಂತೆ ಕೊಯ್ದು ಇದು ಈಗ ತುದಿಯಲ್ಲಿ ಇದು ಮುಗೀತಾ ಬಂದಿರುವಂಥ ಬೆಂಡೆ ಗಿಡ. ಪ್ರತಿಯೊಂದು ಟೊಂಗೆಯಲ್ಲೂ ಒಂದೊಂದು ಬೆಂಡೆಕಾಯಿ ಆಗುತ್ತೆ ಇದೆ. ಇಲ್ಲೊಂದು, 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 ಪ್ರತಿ ಟೊಂಗೆ ಮುಂದುವರೆದ ಹಾಗೆ ಒಂದೊಂದು ಬೆಂಡೆಕಾಯಿ ನೋಡಿ. ಇಲ್ಲಿ ಇದು ಎಳೆಯದಾಗಿರೋದು ನೋಡಿ. ಪ್ರತಿ ಒಂದು ಟೊಂಗೆಯಲ್ಲಿ ಇದು ಇಲ್ಲೊಂದಿದೆ, ಇಲ್ಲೊಂದಿದೆ, ಇಲ್ಲೊಂದು ಮೊಗ್ಗಿದೆ ನೋಡಿ. ಬೆಂಡೆ ಯಾವ ರೀತಿಯಾಗಿ ಬೆಳೆಯುತ್ತೆ ಅಂತ. ಒಂದು ಗಿಡದಲ್ಲಿ ಅದಕ್ಕೆ ಗೊಬ್ಬರ ಎಲ್ಲ ಸರಿಯಾಗಿದ್ದರೆ ಎರಡು ಮೂರು ಟೊಂಗೆ ಹೋಗುತ್ತೆ ಈ ರೀತಿಯಾಗಿ ನೋಡಿ. ಬೆಂಡೆ ಇಲ್ಲೆಲ್ಲ ಕೊಯ್ದಾಗಿದೆ. ಈಗ ಇಲ್ಲೊಂದಿದೆ, ಇಲ್ಲೊಂದಿದೆ, ಇಲ್ಲೊಂದು ಹೂವಿದೆ, ಇಲ್ಲೊಂದು ಮೊಗ್ಗಿದೆ ನೋಡಿ. ಇದು ಬೆಂಡೆಯ ಬೆಳೆಯುವಂತಹ ವಿಧಾನ ನೋಡಿ. ಇದು ಒಂದು ಗಿಡಕ್ಕೆ ಎಷ್ಟು ಟೊಂಗೆ ಆಗಿರುತ್ತೆ ನೋಡಿ. ಇದು ಇಲ್ಲೊಂದು ಬಲ್ತ್ಕೊಂಡಿದೆ. ಪ್ರತಿ ಒಂದು ಒಂದು ದಂಟು ಮುಂದೆ ಬಂದ ಹಾಗೆ ಇದಕ್ಕೆ ಹೂವು ಮೊಗ್ಗು ಆಗ್ತಾ ಕಾಯಿ ಆಗುತ್ತೆ ನೋಡಿ. ಪ್ರತಿ ಒಂದು ಟೊಂಗೆಯಲ್ಲೂ ಹಾಗೆ ಒಂದೊಂದೇ ಟೊಂಗೆ ಮುಂದುವರಿತಾ ಬಂದಂಗೆ ಬೆಂಡೆಕಾಯಿ ಆಗೋದು. ಒಂದು ಗಿಡ ಇದ್ದರೆ ಸುಮಾರು ಮೂವತ್ತು ನಲ್ವತ್ತು ಬೆಂಡೆಕಾಯಿ ತನಕ ನಾವು
ಈ ರೀತಿಯಾಗಿ ಇರುವ ಬೆಂಡೆಯನ್ನು ದಿನ ಬಿಟ್ಟು ದಿನ ಕೊಯ್ಯಲು ಸಾಧ್ಯವಾಗುತ್ತದೆ. ಒಂದು ಗಿಡವಿದ್ದರೆ ಸುಮಾರು ನಲವತ್ತು ಐವತ್ತು ಬೆಂಡೆಕಾಯಿಗಳವರೆಗೂ ಕೊಯ್ಯಬಹುದು.
ತೆಗಿಬಹುದಾಗುತ್ತೆ. ಮೂವತ್ತು ನಲ್ವತ್ತಲ್ಲ, ಇನ್ನೂ ಹೆಚ್ಚಿಗೆ ಇರುತ್ತೆ. ಇದು ಅದೇ ಕ್ಯಾರೆಟ್ ಬಣ್ಣದ ಗೆಣಸು. ಇದು ಇದು ಅಷ್ಟೇ ಮೂರು ತಿಂಗಳಿಗೊಮ್ಮೆ ಗಡ್ಡೆ ಆಗತ್ತೆ. ಇದೀಗ ತೆಗೆಯೋದು ಯಾವಾಗ ಅಂತೇಳಿ ನೋಡಬೇಕು. ನೋಡಿ, ಇಲ್ಲಿ ಈಗ ಚೀಲ ಬಿರ್ಕೊಂಡು ಬಂದಿದೆ. ಇದರ ವಿಡಿಯೋವನ್ನು ಹಿಂದಿನ ಸಲ ತೋರಿಸಿದ್ದೆ ನೋಡಿ, ಇಲ್ಲೆಲ್ಲ ಗಡ್ಡೆ ಆಗೋಕ್ಕೆ ಶುರುವಾಗಿದೆ. ಗೆಣಸಿಂದು ಗಡ್ಡೆ ಇಲ್ಲೆಲ್ಲ ಇದೆ ಈಗ. ಇದು ಮಧ್ಯದಲ್ಲಿ ಮತ್ತು ಇದು ಇಲ್ಲಿ ಸುತ್ತಲೂ ಈ ರೀತಿಯಾಗಿ ಗೆಣಸನ್ನು ಈ ಚೀಲದ ಸುತ್ತಲೂ ನಾವು ಹಾಕಿದರೆ ಚೀಲ ತುಂಬ ಗೆಣಸಾಗತ್ತೆ. ಇದು ಕ್ಯಾರೆಟ್ ಬಣ್ಣದ ಗೆಣಸು ಇದು. ಇದರ ಎಲೆಯಿಂದಲೂ ನಾವು ಅಡುಗೆಯನ್ನು ಮಾಡ್ಬೋದು ನೋಡಿ. ಇದು ಇದೆ, ಇಲ್ಲೊಂದು ಗಿಡ ಇದೆ, ಇದೆ ಇಲ್ಲೊಂದು ಗಿಡ ಇದೆ, ಮತ್ತು ಈಚೆ ಒಂದಿದೆ ನೋಡಿ. ಒಂದು ಚೀಲ ಇದ್ದರೆ ಮಧ್ಯದಲ್ಲಿ ಒಂದು, ಹೀಗೆ ಎಲ್ಲ ಕಡೆಯೂ ಗೆಣಸು ಆಗಿ ಬರುತ್ತೆ.
ಹೀಗೆ ಮನೆಯಂಗಳದಲ್ಲಿ ನಾವು ತರಕಾರಿಗಳನ್ನು ಬೆಳೆದುಕೊಳ್ಳಬಹುದು. ಆದರೆ ಕೆಲವೊಂದು ಕಡೆ ಮಂಗ, ಕೋಡ ಇತ್ಯಾದಿಗಳ ಕಾಟವೂ ಇರುತ್ತದೆ. ಆ ರೀತಿ ಇದ್ದಾವಾಗ ಮನೆಯಂಗಳದಲ್ಲಿ ಯಾವುದೇ ತರಕಾರಿಯನ್ನು ಬೆಳೆಯೋಕ್ಕೂ ಆಗೋಲ್ಲ. ಮತ್ತು ತೋಟದಲ್ಲಿ ಇರುವಂತಹ ಬೆಳೆಗಳನ್ನು ಈಗ ಹಳ್ಳಿಗಳಲ್ಲಿ ಇಂತಹ ಕಾಡು ಪ್ರಾಣಿಗಳ ಉಪಟಳದಿಂದ ಕೃಷಿಕರಿಗೆ ತೊಂದರೆಯುಂಟಾಗುತ್ತಿದೆ. ಸುಂದರವಾದ ಕೈತೋಟವನ್ನು ಯಾವ ರೀತಿಯಾಗಿ ಮಾಡಿಕೊಂಡಿದ್ದಾರೆ ಅನ್ನೋದನ್ನು ಸಹ ನಾ ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಇದಕ್ಕೆ ನಾವು ಶಂಕರಗೌರಿ ಅಥವಾ ಸೋಣೆ ಹೂವು ಅಂತ ಕರೆಯೋದು. ಇದರ ಬೀಜವನ್ನು ನೋಡಿ, ಈ ರೀತಿಯಾಗಿ ಮುಟ್ಟಿದವಾಗ ಒಡೆದು ತನ್ನಷ್ಟಕ್ಕೆ ಬೀಜಗಳೆಲ್ಲ ಕೆಳಗಡೆ ಬಿದ್ದು ಅವುಗಳಿಂದ ಸಸಿಗಳಾಗುತ್ತವೆ. ನಾವು ಚಿಕ್ಕವರಿದ್ದಾಗ ಇಂತಹ ಬೀಜಗಳಿಂದ ಆಟವಾಡಿದ ಸವಿನೆನಪು ಮೂಡಿಬಂತು. ಇದೊಂದು ಗಿಡವಿದ್ದರೆ ತುಂಬ ಗಿಡಗಳನ್ನು ನಾವು ಬೆಳೆಸಿಕೊಳ್ಳಬಹುದು. ಇವುಗಳಲ್ಲಿ ವಿವಿಧವಾದ ಬಣ್ಣಗಳು ಇರುತ್ತವೆ. ಹಾಗೆ ಈ ಕೈತೋಟದಲ್ಲಿ ನೋಡಿ, ಅಪರೂಪದ ಗುಲಾಬಿ ಹೂವು, ದಾಸವಾಳ, ಅರಿಶಿನ, ಕೆಸು, ಹೀಗೆ ಹಲವಾರು ಗಿಡಗಳನ್ನು ಮನೆಯ ಅಂಗಳದಲ್ಲಿ ಸುತ್ತಲೂ ಬೆಳೆದಿರುವುದನ್ನು ನೋಡಬಹುದು. ಹಾಗೆಯೇ ತೋಟದಲ್ಲಿರುವಂತಹ ಬಾಳೆಕಾಯಿಯನ್ನು ಉಪಯೋಗಿಸಿ ನಾನು ಹಪ್ಪಳ ಮಾಡೋದು ಅಂತ ಹೇಗೆ ಅಂತ ಮುಂದಿನ ವಿಡಿಯೋದಲ್ಲಿ ತೋರಿಸ್ತೀನಿ.
ಪಪ್ಪಾಯ ಇದು ನೋಡಿ, ಬಂದ್ ಮಂದಾರ, ಬಟ್ಟಲು ಮಂದಾರ. ಗಿಡದ ಮಧ್ಯದಲ್ಲಿ ಹೀಗೆ ಹುಡುಕಿ ಕೊಯ್ಯೋದಂದರೆ ತುಂಬ ಖುಷಿ.
ಕಪ್ಪು ಕೆಸುವು ನೋಡಿ, ಬೇವಿನ ಗಿಡಕ್ಕೆ ತೊಂಡೆ ಬಳ್ಳಿ ಹಬ್ಕೊಂಡಿದೆ. ತೊಂಡೆ ಹೂವು ಎಲ್ಲ ಗಿಡದ ಮಧ್ಯದಲ್ಲಿ ತೊಂಡೆಕಾಯಿ ಇರುತ್ತೆ. ತೊಂಡೆಕಾಯಿ ಕೊಯ್ದಾಗಿದೆ ಈಗ.
ನೋಡಿ, ಇದು ಮನೆಯಂಗಳದಲ್ಲಿ ಬೆಳೆದಂತಹ ಬೆಂಡೆಕಾಯಿ ಮತ್ತು ಅಲಸಂಡೆಯನ್ನು ಕೊಯ್ದಿಟ್ಟಿದ್ದನ್ನು ನೋಡಬಹುದು. ಹಳ್ಳಿಗಳಲ್ಲಿ ಹಿತ್ತಲಿನಲ್ಲಿಯೂ ಅನೇಕ ರೀತಿಯ ಸೊಪ್ಪು ಇತ್ಯಾದಿಗಳೆಲ್ಲವೂ ತನ್ನಷ್ಟಕ್ಕೆ ಹುಟ್ಟಿ ಬೆಳೆದಂಥವುಗಳನ್ನು ಸಹ ನಾವು ಅಡುಗೆಗಳಲ್ಲಿ ಉಪಯೋಗಿಸಿಕೊಳ್ಳಬಹುದು. ಇವೆಲ್ಲ ತರಕಾರಿಗಳನ್ನು ಉಪಯೋಗಿಸಿ ಯಾವ ರೀತಿಯಾಗಿ ದಕ್ಷಿಣ ಕನ್ನಡ ವಿಶೇಷದ ಅಡುಗೆಯನ್ನು ಮಾಡಿ ಸವಿದಿದ್ದೀವಿ ಅನ್ನೋದನ್ನು ಈ ವಿಡಿಯೋದಲ್ಲಿ ಹಂಚಿಕೊಳ್ತೀನಿ. ಇವು ನೋಡಿ ತೊಂಡೆಕಾಯಿ, ಇವು ಎಷ್ಟು ಎಳೆಯದಾಗಿರುತ್ತೆ.
ಮೇಲಾರವ ಮೇಲಾರ ಅದಕ್ಕೆ ಅರಿಶಿನ ಪುಡಿ ಉಪ್ಪು ಹಾಕಿ ಬೇಯಿಸದ,
ಬೆಂಡೆಕಾಯಿ ಮೇಲಾರ ಪುಡಿ ಆಯ್ತು ಈಗ. ಹಾಂ, ಉಪ್ಪು ಹುಳಿ.
ಹುಳಿನೂ ಹಾಕದ.
ಹುಳಿ ಅಥವಾ ಮಜ್ಜಿಗೆ.
ಹ್ಞೂ, ಮತ್ತು ಈಗ ಮಜ್ಜಿಗೆ ಹಾಕಿದ್ದ.
ಈಗ ಮಜ್ಜಿಗೆ ಹಾಕಿದ್ದು.
ಇದೆಂತ ಟೊಮೆಟೊ ಸಾರ?
ಟೊಮೆಟೊ ಸಾರು.
ಟೊಮೆಟೊ ಸಾರಿಗೆ ಅದೆಂತ ಕರೆಕ್ಟ್ ಹಾಕಿದ್ದು?
ಕರೆಕ್ಟ್ ಹಾಕಿದ್ದು ಗ್ಯಾಸ್ಟ್ರಿಕ್ ಪಾರ್ಟಿ.
ಗ್ಯಾಸ್ಟ್ರಿಕ್ ಹತ್ಲಕ್ಕಾಗಲ್ಲ.
ಹ್ಞೂ,
ಹ್ಞೂ, ಇದಕ್ಕೆ ಮಸಾಲೆ ಪುಡಿ ನಿಂಗಳಿಂದ ಮಾಡುತ್ತಾ?
ನಾನೇ ಮಾಡಿದ್ದು.
ಎಂತೆಂತ ಹಾಕಿದ್ರಿ?
ಕೊತ್ತಂಬರಿ, ಜೀರಿಗೆ, ಇಂಗು, ಮೆಣಸು, ಇದು ಏ ಹಾಂ, ಒಣಮೆಣಸಿನಕಾಯಿ,
ಒಣಮೆಣಸಿನಕಾಯಿ. ಹಾಂ ಹಾಂ ಹ್ಞೂ, ಕರಿಬೇವು ಹಾಕದ?
ಕರಿಬೇವು.
ಹ್ಞೂ, ಈಗ ರಸಮ್ ಅಂದರೆ ಟೊಮೆಟೊ ರಸಮ್ ಅಂದರೆ ಹೋಟೆಲ್ ರಸಮ್ ಥರನೇ ಆಯಿತು ಹಾಗಿದ್ರೆ.
ಹ್ಞೂ,
ಪರಿಮಳ ಬರ್ತಾ ಇದ್ದು, ಮತ್ತು ಇದು ಕರೆಕ್ಟ್ ಹಾಕಿದ್ದಕ್ಕೆ ಇನ್ನೊಂಚೂರು ರುಚಿ ಜಾಸ್ತಿ, ಆರೋಗ್ಯನೂ ಆಗಿರುತ್ತೆ.
ಗ್ಯಾಸ್ಟ್ರಿಕ್ ಹಬ್ಬಕ್ಕೆ
ಹಾಂ,
ಆರೋಗ್ಯ ಆರೋಗ್ಯ ದೃಷ್ಟಿಯಿಂದ ಒಳ್ಳೆಯದು.
ನಿಂಗಳ ಹೆಸರು ಎಂಥದ್ದು ಗೊತ್ತಾಯ್ದಿಲ್ಲ.
ಆನ್ ಪುಷ್ಪಕುಮಾರಿ.
ಪುಷ್ಪ, ನಿಮ್ದು ಅಡುಗೆ ಎಕ್ಸ್ಪರ್ಟ್ ಅಲ್ದ ನಿಂಗ?
ಚಾನಲ್ ಇದೆಲ್ಲ ಇಲ್ಲ ನನ್ನ ಹತ್ರ.
ಅಲ್ಲ, ಅಲ್ಲದೇರು ದಿನಾಲೂ ಅಡುಗೆ ಮಾಡೋದಕ್ಕೆ ಎಲ್ಲದೂ ನಿಂಗಳ ಕೈ ರುಚಿ ಬೇಕು ಹೋಯ್ತು ಅಲ್ಲ.
ಹಾಂ, ಅಪ್ಪು.
ಹ್ಞೂ, ಈಗ ಸಾರು ಮುಗತ್ತಲ್ದ ಕುಮ್ ಕೊತ್ತಂಬರಿ ಸೊಪ್ಪು ಹಾಕಿದ ನಂತರ
ಹಾಂ, ಕುದರ
ಒಂದು ಕುದ್ದಿ ಬಂದರೆ ಟೊಮೆಟೊ ಸಾರು ಅನ್ನ ಜೊತೆಗೆ ಅಥವಾ ಕುಡಿಯೋದಿದ್ರು ಆಯ್ತು. ಮತ್ತೆಂತ ಅಲ್ಲೆಂತ ಇದ್ದಲ್ಲ ಅದೆಂತ ಅದು ಅಡುಗೆ ಎಂಥದ್ದು?
ಮಸಾಲೆ ಹಾಕಿದ್ದದು ಯಾವುದು?
ಮತ್ತೆ ತೊಂಡೆಕಾಯ್ದ
ತೊಂಡೆಕಾಯಿ ಪಲ್ಯ,
ತೊಂಡೆಕಾಯಿ ಪಲ್ಯನ ಅದಕ್ಕೆ ಗೇರು ಬೀಜ ಹಾಕಿ ಇದು ಸಾಂಬಾರು, ಹೆಸರು ಎಲ್ಲ ಅಡುಗೆ ಆಗೋಗಿದೆ.
ಇದು ಸಾಂಬಾರು, ಪಾಯಸ, ಹೆಸರುಬೇಳೆ ಪಾಯಸ.
ಅದು ಇದಕ್ಕೆಲ್ಲ ಹೆಸರುಬೇಳೆ ಪಾಯಸ ಇದೆ. ಇದಕ್ಕೆ ಕಾಯಿ ರುಬ್ಬಿ ಹಾಕಿದ್ದಲ್ಲ, ಕಾಯಿಗೆ ಮತ್ತೆಂತ ಹಾಕಿದ್ರ?
ಹ್ಞೂ, ಕಾಯಿ ಮೆಣಸು,
ಕಾಯಿ ಮೆಣಸು ಹಾಕಿದ್ದ. ಹಾಂ, ಹಸಿಮೆಣಸು ಹಸಿಮೆಣಸು ಹಾಕಿ ಇದೆ ತೆಂಗಿನಕಾಯಿ ನುಣ್ಣಗೆ ರುಬ್ಬಿ ಹಾಕಿ ಮಾಡಿದರೆ ಮೇಲಾರ ಅಥವಾ ಕಾಯಿ ಹುಳಿ,
ಮಜ್ಜಿಗೆ ಹುಳಿ.
ಮಜ್ಜಿಗೆ ಹುಳಿ, ಯಾವ ಹೆಸರಿಂದ ಬೇಕಿದ್ದರೂ ಹೇಳ್ಬೋದು. ಇಲ್ಲಿ ದಕ್ಷಿಣ ಕನ್ನಡದಲ್ಲಿ ಹೇಳೋದು ಮೇಲಾರ ಅಂತೇಳಿ. ಅದು ಮನೆಯಲ್ಲೇ ಬೆಳೆದ ಬೆಂಡೆಕಾಯ್ದು ಮೇಲಾರ. ಇದಕ್ಕೊಂದು ಒಗ್ಗರಣೆ ಹಾಕಿದರೆ ಅನ್ನದೊಟ್ಟಿಗೆ ರುಚಿ ಆಗ್ತದೆ.
ಒಳ್ಳೆ ಮನೆಯಲ್ಲೇ ಬೆಳೆದ ಬೆಂಡೆಕಾಯಿ ಆಗಿದ್ದಕ್ಕೆ ರುಚಿಯಾಗಿರ್ತು. ಊರು ಬೆಂಡೆ ಅಥವಾ ಬಿಳೆ ಬೆಂಡೆದು ಯಾವ ಅಡುಗೆ ಮಾಡಿದ್ರೂ ರುಚಿನೇ.
ಹೌದು, ಬಿಳಿ ಬೆಂಡೆ ರುಚಿ ಪರಿಮಳ.
ಹ್ಞೂ ಹೌದು. ಮತ್ತು ಇದು ಯಾವುದೇ ರಾಸಾಯನಿಕ ಹಾಕದೆ ಬೆಳೆದದ್ದಾಗಿದ್ದರೆ ಇನ್ನೂ ರುಚಿ ಜಾಸ್ತಿ ಇದೆ ನೋಡಿ. ಸಾರು ಕುದಿಯಲಿಕ್ಕೆ ಶುರುವಾಯಿತು.
ಈ ಎಲ್ಲ ಅಡುಗೆಗಳು ದಕ್ಷಿಣ ಕನ್ನಡದಲ್ಲಿ ವಿಶೇಷವಾಗಿ ಹವ್ಯಕರ ಮನೆಯಲ್ಲಿ ಮಾಡುವಂತಹ ಅಡುಗೆಗಳಾಗಿವೆ. ಟೊಮೆಟೊ ಸಾರು, ಮನೆಯಲ್ಲಿಯೇ ಬೆಳೆದ ಬಾಳೆಕಾಯಿ ಮತ್ತು ಸಿಹಿ ಗುಂಬಳವನ್ನು ಬಳಸಿ ಮಾಡಿದಂತಹ ಕೊದಿಲು, ಇದು ಸೌತೆಕಾಯಿಯ ಸಳ್ಳಿ ಮತ್ತು ಈ ಬೆಂಡೆಕಾಯಿಯ ಮೇಲಾರ, ತೊಂಡೆಕಾಯಿಯ ಪಲ್ಯ ಜೊತೆಯಲ್ಲಿ ಗೋಡಂಬಿಯನ್ನು ಹಾಕಿದ್ದು, ಹಾಗೆ ಹೆಸರು ಬೇಳೆಯನ್ನು ಹುರಿದು ಮಾಡಿದಂತಹ ಪಾಯಸ, ಕಾಯಿ ಹಾಲು, ಆಕಳ ಹಾಲು ಮತ್ತು ಸಕ್ಕರೆಯನ್ನು ಸೇರಿಸಿ ಮಾಡಿದಂತಹ ಅಮೃತ ಫಲ, ಗಣಹವನಕ್ಕಾಗಿ ಮಾಡಿದ ಪಂಚಕಜ್ಜಾಯ, ಇದು ಅಷ್ಟದ್ರವ್ಯ.
ಕುಂಬಳ ಮತ್ತು ಬಾಳೆಕಾಯಿ, ಇದು ಸೌತೆಕಾಯಿ ಸಳ್ಳಿ, ಮತ್ತು ಊರ ಬೆಂಡೆ ಮೇಲಾರ, ಮನೆಯಲ್ಲೇ ಬೆಳೆದ ತೊಂಡೆಕಾಯಿ ಕ್ಯಾಬೇಜ್ ಹಾಕಿದ ಪಲ್ಯ, ಸ್ವೀಟಾಗಿ ಹೆಸರುಬೇಳೆ ಪಾಯಸ, ಇದು ಅಮೃತ ಅಮೃತ
ಹೀಗೆ ಇವೆಲ್ಲ ವಿಶೇಷದ ಅಡುಗೆಗಳು ಇದ್ದವು. ಗಾಂಧಾರಿ ಮೆಣಸು, ಸೂಜಿ ಮೆಣಸು, ಸಣ್ಣ ಮೆಣಸು ಇತ್ಯಾದಿ ಹೆಸರಿನಿಂದ ಕರೆಯುವ ಈ ಹಸಿ ಮೆಣಸಿನ ಎಳೆಯ ಚಿಗುರುಗಳನ್ನು ಉಪಯೋಗಿಸಿ ತೊಂಬಳಿಯನ್ನು ಮಾಡಬಹುದು.
ನೋಡಿ, ಇಷ್ಟು ಮೆಣಸನ್ನು ಕೊಯ್ದಿದ್ದೀನಿ. ಇದು ನೋಡಿ ಸೂಜಿ ಮೆಣಸಿನ ಗಿಡದ ಚಿಗುರೆಲೆ. ಇದನ್ನು ತುಪ್ಪ ಮತ್ತು ಜೀರಿಗೆ ಕಾಳು ಮೆಣಸು ಹಾಕಿ ಹುರಿಯೋದು. ತುಂಬ ಹಾಕಿದ್ರೆ ಖಾರ ಖಾರ ಆದಂಗೆ.
ಹುರಿದ ಈ ಸೊಪ್ಪಿನ ಜೊತೆಗೆ ತೆಂಗಿನಕಾಯಿ ತುರಿಯನ್ನು ರುಬ್ಬಿ ಜೊತೆಗೆ ಸ್ವಲ್ಪ ಮಜ್ಜಿಗೆ ಉಪ್ಪನ್ನು ಬೆರೆಸಿದರೆ ಆರೋಗ್ಯಕರವಾದ ತೊಂಬಳಿಯು ಸಿದ್ಧವಾಗುತ್ತದೆ. ಇವೆಲ್ಲ ವಿಷಯಗಳನ್ನೊಳಗೊಂಡ ಈ ವಿಡಿಯೋವು ಇಷ್ಟವಾದರೆ ಲೈಕ್ ಮಾಡಿ, ಇಷ್ಟ ಮಿತ್ರರಿಗೆ ಶೇರ್ ಮಾಡಿ. ನಿಮ್ಮೆಲ್ಲರ ಪ್ರೋತ್ಸಾಹಕ್ಕಾಗಿ ತುಂಬು ಹೃದಯದ ಧನ್ಯವಾದಗಳು.